ಒಂದು ವರ್ಷದಿಂದ ಈ ಒಂದು ಸಿನಿಮಾ ಮಾಡ್ಕೊಂಡ್ಬಂದ್ವಿ ಕೋಟಿ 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 ಕನ್ಸಿಟ್ಕೊಂಡು ಫೈನ್ಲಿ ಇವತ್ತು ರಿಲೀಸ್ ಆಗಿದೆ ಆ್ಯಂಡ್ ಜನರು ತುಂಬ ಒಳ್ಳೆ ನಂಬರಲ್ಲಿ ಬಂದಿದ್ದಾರೆ ಆ್ಯಂಡ್ ಪ್ರೋತ್ಸಾಹ ಮಾಡ್ತಿದ್ದಾರೆ ನಾವು ಎಲ್ಲೆಲ್ಲಿ ಅಂದ್ಕೊಂಡು ಎಲ್ಲ ನತ್ತಿದ್ದಾರೆ ಆ್ಯಂಡ್ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ನಾವೆಲ್ಲೂ ಬಿಟ್ಕೊಟ್ಟಿರ್ಲಿಲ್ಲ ಹುಲಿ ವರ್ಷದ ಬಗ್ಗೆ ಅದನ್ನು ನೋಡಿ ತುಂಬಾ ಖುಷಿ ಪಡ್ತಿದ್ದಾರೆ ಸೊ ಡೆಫಿನೆಟ್ಲಿ ತುಂಬಾ ಜಾಸ್ತಿ ಖುಷಿ ಆಗ್ತಿದೆ ಅಂಡ್ ಡಾಲಿದ ಜನಂಜ ಜೊತೆ ನನ್ನನ್ನು ನನ್ನನ್ನು ನನ್ನ ನನ್ನನ್ನು ನಾನೇ ನೋಡ್ಕೊಳ್ಳೋದು ಒಂಥರ ಏನೋ ಒಂಥರ ಹೆಮ್ಮೆ ಒಂಥರ ಖುಷಿ ಆಗುತ್ತೆ ತುಂಬಾ ಮುಖ್ಯವಾಗಿ ಸಿನಿಮಾದ ಸ್ಕ್ರೀನ್ ಪ್ಲೇ ಬಗ್ಗೆ ಹೇಳ್ತಾರ ಯಾಕಂದ್ರೆ ಎಲ್ಲೂ ಕೂಡ ಕತೆ ಬಿಟ್ಕೊಡಲ್ಲ ಮತ್ತೆ ಈ ತರ ಎಂಗೇಜಿಂಗ್ ಕೆಲಸ ಬಹಳ ಕಷ್ಟ ಆದ್ರೆ ಬಟ್ ಆದ್ರೆ ಆ ವಿಚಾರದಲ್ಲಿ ಬಹಳ ಡೈರೆಕ್ಟರ್ ಬುದ್ಧಿವಂತೆ ತೋರಿಸಿದಾರೆ ರೈಟರ್ಸ್ಗಳು ಬುದ್ಧಿವಂತೆ ತೋರಿಸಿದ ಹೌದು ಸರ್ ನನಗೆ ಯಾವಾಗ ಪರಮ್ ಸರ್ ಎಕ್ಸ್ಪ್ಲೇನ್ ಮಾಡೋ ಸ್ಕ್ರಿಪ್ಟು ಆವಾಗಲೇ ಅನ್ನಿಸ್ತು ಇದು ಸುಮ್ಮನೆ ಒಂದು ಸಿನಿಮಾ ಮಾಡಬೇಕು ಅಂತ ಬಂದಿಲ್ಲ ಒಂದು ಒಂದು ಆನೆಸ್ಟ್ ಅಪ್ರೋಚ್ ಇದೆ ಒಂದು ಹೋಮ್ ವರ್ಕ್ ಮಾಡಿದ್ದಾರೆ ಪ್ರತಿಯೊಂದಕ್ಕೂ ಲಾಜಿಕ್ ಇದೆ ಕನೆಕ್ಷನ್ ಇದೆ ಸೊ ಅಫ್ಕೋರ್ಸ್ ಇಂಥ ಒಂದು ಸಿನಿಮಾದಲ್ಲಿ ನನಗೆ ನಾನು ಈ ಪಾತ್ರ ಮಾಡ್ತಿರೋದು ಸಿಕ್ಕಾಪಟ್ಟೆ ನನಗೆ ಖುಷಿ ಇದೆ ಕಳ್ಳಿ ಕೋಟಿನೂ ಕಳ್ಳ ಓಕೆ ಸರ್ ಜನರಿಂದ ಬಂದಂತ ರಿಯಾಕ್ಷನ್ ಯಾಕಂದ್ರೆ ನಿಮ್ಮದು ಒಂದು ಸಾಕಷ್ಟು ಅಂದ್ರೆ ಕಾಯ್ತಾ ಇದ್ರಿ ಇದರದ್ದು ಒಂದು ಸಕ್ಸಸ್ ಬಗ್ಗೆ ಸೊ ಕೋಟಿ ನಿಮಗೆ ಒಂದು ಕನಸು ಈಡೇರ್ಸು ಅಂತ ಅನಿಸ್ತಾ ಇದೆ ಡೆಫಿನೆಟ್ಲಿ ಒಬ್ಬ ಸ್ಟ್ರಗ್ಲಿಂಗ್ ಆ್ಯಕ್ಟರ್ಗೆ ಇಂಥ ಒಂದು ಒಳ್ಳೆಯ ಲಾಂಚ್ ಸಿಗೋಕ್ಕೆ ತುಂಬ ಕಡಿಮೆ ಇತ್ತು ಆಪರ್ಚುನಿಟಿ ಸಿಗೋದು ಸೊ ಸಿಕ್ಕಾಪಟ್ಟೆ ಖುಷಿ ಇದೆ ಇದ್ರದ್ದು ಒಂಥರ ನಾನಿವತ್ತು ಥಿಯೇಟ್ರ್ ನೋಡಿದಾಗ ನಂಬೋಕೆ ನಾನಾದು ನಾನಾ ಅದು ಅದು ಅಂತ ಅನ್ನಿಸ್ತಿತ್ತು ಆ್ಯಂಡ್ ತುಂಬ ಜನ ಬಂದ್ಬಿಟ್ಟು ಸಹ ಹೇಳಿದ್ರು ಚೆನ್ನಾಗಿ ಮಾಡಿದ್ದೀರಾ ಮೂವಿ ಚೆನ್ನಾಗಿ ಬಂದಿದೆ